ಕಾರವಾರ ಜಿಲ್ಲಾಸ್ಪತ್ರೆಯಲ್ಲಿ ಬುಧವಾರ ರಾತ್ರಿ ಕರ್ತವ್ಯದಲ್ಲಿದ್ದ ಡಿ ದರ್ಜೆ ನೌಕರರ ಮೇಲೆ ಕೆಲವರು ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿ ಗುರುವಾರ ಡಿ ದರ್ಜೆ ನೌಕರರು ಕರ್ತವ್ಯಕ್ಕೆ ಹಾಜರಾಗದೆ ದಿಢೀರನೆ ಆಸ್ಪತ್ರೆ ಎದುರು ಮುಷ್ಕರ ನಡೆಸಿದ ಘಟನೆ ನಡೆದಿದೆ.
ಬುಧವಾರ ರಾತ್ರಿ ಇಲ್ಲಿನ ತುರ್ತು ಚಿಕಿತ್ಸಾ ಘಟಕಕ್ಕೆ ರೋಗಿಯೋರ್ವರನ್ನು ಚಿಕಿತ್ಸೆಗೆ ಕರೆತರಲಾಗಿತ್ತು. ಈ ವೇಳೆ ಆಸ್ಪತ್ರೆಯ ಸಿಬ್ಬಂದಿ ಹಾಗೂ ರೋಗಿಯ ಕಡೆಯವರಿಗೆ ಮಾತಿನ ಚಕಮಕಿ ನಡೆದಿದೆ. ಬಳಿಕ ರೋಗಿಯೊಂದಿಗೆ ಬಂದ ಕೆಲವರು ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡಿದ್ದಾರೆ. ಡಿ ದರ್ಜೆ ನೌಕರರು ಸೇರಿದಂತೆ ಕೆಲವರಿಗೆ ಗಂಭೀರ ಪೆಟ್ಟಾಗುವಂತೆ ಹಲ್ಲೆ ನಡೆಸಿದ್ದಾರೆ. ಕಾರಣ, ಗುರುವಾರ ಬೆಳಿಗ್ಗೆ ಜಿಲ್ಲಾಸ್ಪತ್ರೆಯ ಎದುರು ಜಮಾವಣೆಗೊಂಡ ನೌಕರರು ಕರ್ತವ್ಯಕ್ಕೆ ಹಾಜರಾಗದೆ ಹಲ್ಲೆ ನಡೆಸಿದವರನ್ನು ಬಂಧಿಸುವಂತೆ ಆಗ್ರಹಿಸಿ ಮುಷ್ಕರ ನಡೆಸಿದರು. ಕ್ರಿಮ್ಸ್ ನಿರ್ದೇಶಕಿ ಪೂರ್ಣಿಮಾ ಅವರು ಸ್ಥಳಕ್ಕೆ ಆಗಮಿಸಿ ನೌಕರರ ಮನವೊಲಿಸಿ ಕರ್ತವ್ಯಕ್ಕೆ ಹಾಜರಾಗುವಂತೆ ಮನವಿ ಮಾಡಿದರು. ಹಲ್ಲೆ ನಡೆಸಿದ ದೃಶ್ಯವು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹೀಗಾಗಿ ಆಸ್ಪತ್ರೆಯ ಕಡೆಯಿಂದಲೇ ಪೊಲೀಸ್ ದೂರು ನೀಡಲಿದ್ದೇವೆ ಎಂದ ಅವರು, ಹಲ್ಲೆ ನಡೆಸಿದವರನ್ನು 24 ಗಂಟೆಯಲ್ಲಿಯೇ ಬಂಧಿಸುವಂತೆ ಪೊಲೀಸರಿಗೆ ಒತ್ತಾಯಿಸಿದರು.
ಇದಕ್ಕಿಂತ ಜಾಸ್ತಿ ಫ್ಯಾಮಿಲಿ ಫ್ಯಾಮಿಲಿ ಬಂದು ನಾವು ಕುಳ್ತೇವೆ ಇಲ್ಲಿ. ಎಲ್ಲರದು ಫ್ಯಾಮಿಲಿ ಫ್ಯಾಮಿಲಿ ಬಂದು ಕುಳ್ತೇವೆ ಅಷ್ಟೇ. ಯಾಕಂದ್ರೆ ಅವ್ರಿಗೆ ಅರೆಸ್ಟ್ ಮಾಡ್ಬೇಕು ಅವರು. ಎಲ್ಲ ಅದ್ರ ಬಗ್ಗೆ ನಾವು ಎಲ್ಲ ಮುಷ್ಕರ ಮಾಡಿದ್ವಿ. ಈಗ ಪೊಲೀಸರವರು, ನಮ್ದು ಮುಖ್ಯಸ್ಥರೆಲ್ಲ ಬಂದು ಅವರಿಗೆ ಯಾರು ಹೊಡೆದಿದ್ದಾರೆ ಅವರಿಗೆ ಅರೆಸ್ಟ್ ಮಾಡ್ತೇನೆ ಅಂತ ಕಂಪ್ಲೇಂಟ್ ಮಾಡಿ ಅರೆಸ್ಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಈಗ 24 ಗಂಟೆ ಒಳಗಡೆ ಅವರಿಗೆ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು ಮತ್ತೆ ನಮ್ಮ ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಕುಳ್ತೇವೆ ಅವ್ರಿಗೆ ಅರೆಸ್ಟ್ ಮಾಡೋ ತನಕ. ನಮ್ಗೆ ನ್ಯಾಯ ಬೇಕು. ಈ ಥರ ನಾವು ಹಾಸ್ಪಿಟ್ಲ್ಗೋಸ್ಕರ, ನಾವು ಕಾಂಟ್ರಾಕ್ಟ್ ಬೇಸಿಕ್ ಸ್ಟಾಫ್, ಗೌರ್ಮೆಂಟ್ ಏನಲ್ಲ, ಕಾಂಟ್ರಾಕ್ಟ್ ಬೇಸಿಕ್ ಸ್ಟಾಫ್ ನಾವು ಇಲ್ಲಿ ದುಡಿಲಿಕ್ಕೆ ಬಂದಾಗ ಅವ್ರ ಕಣ್ಣಿಂದ ಇವ್ರ ಕಣ್ಣಿಂದ ಹೊಡೆತ ತಿನ್ಸ್ಕೊಂಡು ನಮ್ಮ ಜೀವಕ್ಕೆ ಏನಾರು ಆದ್ರೆ ಯಾರು ಜವಾಬ್ದಾರು? ಅದು ಫಸ್ಟ್ ಅವರು ನಮ್ಗೆ ಭರವಸೆ ಕೊಡಬೇಕು. ಈಗ ಅವ್ರು ಹೇಳಿದ್ದಾರೆ 24 ಗಂಟೆ ಒಳಗೆ ಅರೆಸ್ಟ್ ಮಾಡ್ತೇನೆ ಅಂತ ಪೊಲೀಸವರು. ಅವ್ರು ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಮುಂದಿನ ಕ್ರಮ ನಾವು ಕೈಗೊಳ್ತೇವೆ ಅಷ್ಟೇ.
ಆದ್ರಿಂದ ನಮ್ಮ ಕರ್ತವ್ಯ ಅದನ್ನ ನಾವು ಮಾಡ್ತೀವಿ. ನೀವು ನಮಗೆ ಅದೇ ತರ ಸಹಕಾರ ಮಾಡಿ ಪೇಷಂಟ್ಸಿಗೆ ತೊಂದರೆ ಮಾಡ್ದಂಗೆ ನಿಮ್ ನಿಮ್ ಕೆಲ್ಸಕ್ಕೆ ಜಾಯ್ನ್ ಆಗಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಬಳಿಕ ಡಿ ಗ್ರೂಪ್ ನೌಕರರು ಮುಷ್ಕರ ವಾಪಸ್ ಪಡೆದು ಕೆಲಸಕ್ಕೆ ಹಾಜರಾದರು. Canara Plus News, Karwar.